ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome to my channel Khushi Krishi. Hindu Mahaganapati ಮಹೋತ್ಸವದ ಜಾತ್ರೆನ ತೋರಿಸೋಣ ಬನ್ನಿ, ಹೇಗಿದೆ ಅಂತ ಕರ್ಕೊಂಡು ಹೋಗ್ತಿದ್ದೀನಿ ಜಾತ್ರೆಗೆ. ನಮ್ಮ ಜಾತ್ರೆ ಹೇಗಿದೆ, ನಮ್ಮ ಹಿಂದೂ ಗಣಪ ಹೆಂಗಿದ್ದಾನೆ, ಎಷ್ಟು ಅಡಿ ಎತ್ತರದಲ್ಲಿದ್ದಾನೆ, ಎಷ್ಟು ದಿನ ಇರ್ತಾನೆ ನೋಡೋಣ ಬನ್ನಿ ನಮ್ಮ ಫ್ರೆಂಡ್ಸ್. ಈ ಥರ ಇದೆ ಎಲ್ಲ ಸ್ಟೋರ್ಗಳು, ಬ್ಯಾಂಗಲ್ ಸ್ಟೋರ್, ಪ್ರತಿಯೊಂದು ಈ ಥರ ವಸ್ತು ಇಲ್ಲ ಅನ್ನಂಗಿಲ್ಲ, ಅಷ್ಟು ಸಾಮಾನು, ಅಷ್ಟು ಐಟಮ್ಸ್ಗಳು ಎಲ್ಲ ಇಟ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಹಿಂದೂ ಮಹಾಗಣಪತಿ ಜಾತ್ರೆಯಲ್ಲಿ ಈ ಥರದ್ದು ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ವಸ್ತು, ಪ್ರತಿಯೊಂದು ಸಾಮಾನು ಎಲ್ಲ ಇದೆ ನೋಡಿ ಫ್ರೆಂಡ್ಸ್. ಈ ಥರ ಇದೆ ನಮ್ಮ ಗಣಪನ ಜಾತ್ರೆ ಹೀಗಿದೆ. ನಮ್ಮ ಸ್ವರ್ಗ, ನಮ್ಮ ದುರ್ಗ, ಎಷ್ಟು ಹೆಮ್ಮೆ ಆಗ್ತಿದೆ ನಮಗೆ ನೋಡಿ ಫ್ರೆಂಡ್ಸ್. ಈ ಥರ ಇದೆ ಎಲ್ಲ ಸ್ಟೋರ್ಗಳೆಲ್ಲ, ಪ್ರತಿ ಒಂದು ಐಟಮ್ಸು ಸಮೇತ ಎಲ್ಲ ಮಕ್ಕಳನ್ನ ಕರ್ ಏನು ಕೊಡಿಸ್ಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಏನಂದರೆ ಅಮೌಂಟ್ ಇರಬೇಕು ತಾನೇ ಎಲ್ಲ ತಗೊಳ್ಬೇಕಂತಂದರೆ. ಈ ಥರ ಇದೆ ಮೇನ್ ಎಂಟ್ರೆನ್ಸ್ ಇದು, ಒನಕೆ ಓಬವ್ವ ಮಹಾದ್ವಾರ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ. ಬಂದು ಒಂದ್ಸಲಿ ವಿಸಿಟ್ ಕೊಡ್ರಿ ನೀವು, ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಇದೆ ನಮ್ಮ ದುರ್ಗ ಹಿಂದೂ ಮಹಾಗಣಪತಿ ಒನಕೆ ಓಬವ್ವ ಮಹಾದ್ವಾರ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಈ ಥರ ಹೋಗ್ತಾ ಇದ್ವಿ ಮುಂದೆ, ಗಣೇಶನ ನೋಡಬೇಕಲ್ಲ ನಾವು, ಅದಕ್ಕೆ ಹೋಗ್ತಾ ಇದ್ವಿ. ನಿನ್ನೆ ಬಂದಿದ್ವಿ, ಅದು ಗ್ರಹಣ ಇದೆ ಅಂತಂದು ಮಖ ಮು ಮಖ ಎಲ್ಲ ಮುಚ್ಚಿಬಿಟ್ಟಿದ್ರು. ಅದಕ್ಕೆ ಮತ್ತೆ ಇನ್ನೊಂದ್ಸಲಿ ಅಮ್ಮ ಊರಿಗೆ ಹೋಗ್ತೀನಿ ಅಂದರು, ಅದಕ್ಕೆ ತೋರಿಸ್ಕೊಂಡು ಹೋಗ್ಬಿಡೋಣ ಅಮ್ಮನಿಗೆ ಅಂತಂದು ಕರ್ಕೊಂಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಇದೆ ಎಲ್ಲ ಫ್ಲವರ್ ಪಾಟು, ಪ್ರತಿಯೊಂದು ಏನು ಇಲ್ಲ ಅನ್ನಂಗಿಲ್ಲ. ಗೊಂಬೆಗಳು ಎಷ್ಟು ಚೆನ್ನಾಗಿದ್ದಾವೆ ಗೊಂಬೆ. ನನ್ನ ಮಗಳಿಗೊಂದು ಗೊಂಬೆ ಬೇಕು ಅಂತ ಕೇಳಿದ್ಲು, ಕೊಡಿಸ್ಬೇಕು. ಇವಾಗ ಬೇಡ ಪುಟ್ಟ, ಇನ್ನೊಂದ್ಸಲಿ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಬಂದಿಲ್ಲ, ಅವರು ಸ್ಕೂಲಿಗೆ ಹೋಗಿದ್ದಾರೆ, ನಾನು ಅಮ್ಮ ಅಷ್ಟೇ ಬಂದಿರೋದು. ಇನ್ನೊಂದ್ಸಲಿ ಅವ್ರನ್ನ ಕರ್ಕೊಂಬರ್ತೀವಿ ನೋಡಿ ಫ್ರೆಂಡ್ಸ್. ಗೊಂಬೆ ಎಷ್ಟು ಚೆನ್ನಾಗಿದ್ದಾವೆ, ಫ್ಲವರ್ ಪಾಟ್ ನೋಡಿರಿ ಎಷ್ಟು ಚೆನ್ನಾಗಿದೆ. ಶೋ ಇಡೋಕ್ಕೆಲ್ಲ ಚೆನ್ನಾಗಿರುತ್ತೆ, ಮನೆ ಹತ್ರ ಎಲ್ಲ ಚೆನ್ನಾಗಿರುತ್ತೆ. ಶೋಕೇಶಿಗೆಲ್ಲ ಗೊಂಬೆಗಳು ಚೆನ್ನಾಗಿದ್ದಾವೆ. ಗೊಂಬೆಗಳನ್ನ ನೋಡ್ತಾ ಇದ್ರೇ ಚೆನ್ನಾಗಿರುತ್ತಲ್ಲ ನೋಡಿರಿ ಫ್ರೆಂಡ್ಸ್. ಈ ಥರ ದಿಂಬು ಪ್ರತಿಯೊಂದು ಈ ಥರ ಇಲ್ಲ ಅನ್ನಂಗಿಲ್ಲ, ಎಲ್ಲ ಇಟ್ಬಿಟ್ಟಿದ್ದಾರೆ. ಚಪ್ಪಲ್ ಸ್ಟ್ಯಾಂಡ್ಗಳು ಇಲ್ಲಿ ಬಿಡಬೇಕು ಅಂತ ಎಲ್ಲ ಹೊರ ಒಳಗಡೆನೆ ಎಲ್ಲ ಹೊರಗಡೆನೆ ಬಿಟ್ಟು ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಎಲ್ಲರೂ ಪ್ರತಿಯೊಬ್ಬರು ಹೊರಗಡೆನೆ ಬಿಟ್ಟು ಹೋಗಬೇಕು ಚಪ್ಪಲೆಲ್ಲ. ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ ನಾವು ನೋಡಿ. ಈ ಥರ ಭಾಳ ಜನ ಅಂದರೆ ಎಷ್ಟು ಜನ ಇರ್ತಾರಂತಲೇ ಗೊತ್ತಿಲ್ಲ. ಒಂದಿನಕ್ಕೆ ನಾಲ್ಕರಿಂದ ಐದು ಸಾವಿರ, ಆರು ಸಾವಿರ ಜನ, ಹತ್ತು ಸಾವಿರ ಜನ ಈ ಥರ ಸುಮ್ಮನೆ ಜಾಸ್ತಿನೇ ಆಗ್ತಾ ಇರ್ತಾರೆ ನಮ್ಮ ಹಿಂದೂ ಗಣಪನ ನೋಡೋಕ್ಕೆ. ಅಷ್ಟು ಚೆನ್ನಾಗಿರ್ತಾನೆ ನಮ್ಮ ಹಿಂದೂ ಗಣಪನ ನೋಡೋಕ್ಕೆ. ಬನ್ನಿ ನೀವು ಒಂದ್ಸಲಿ ನೋಡಿರಿ, ಚೆನ್ನಾಗಿರುತ್ತೆ ದುರ್ಗದಲ್ಲಿ, ಭಾಳ ಚೆನ್ನಾಗಿರುತ್ತೆ. ಸಿಂಧೂರ ಮಂಟಪ ಅಂತ, ಸಿಂಧೂರ ವೇದಿಕೆ ವಿಜಯೋತ್ಸವದ ಈ ಬಾರಿ ಕಳೆದ ವರ್ಷ ನಮ್ಮ ಜಮ್ಮು ಕಾಶ್ಮೀರದಲ್ಲಿ ನಡೆದಲ್ಲ ಘಟನೆ, ದುರ್ಘಟನೆಯಿಂದ ಆದಷ್ಟು ಭಾರತ ದೇಶದ ಒಂದು ವಿಜಯೋತ್ಸವದ ಸಂಕೇತ ಎಂದು ಇದನ್ನು ಇಡಲಾಗಿದೆ. ಈ ಸಿಂಧೂರ ಮಂಟಪ ಅಂತ ಈ ಥರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಅದಕ್ಕೊಂದು ಸವಿ ನೆನಪು ಅನ್ನೋದರೈತಲ್ಲ, ಅದನ್ನು ನೆನೆಸ್ಕೋಬಾರ್ದು. ಆದರೂ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಭಾರತ ದೇಶಕ್ಕೆ ಒಂದು ಹೆಮ್ಮೆ ತರುವಂಥ ಇದಾಗಿದೆ ನೋಡಿ ಫ್ರೆಂಡ್ಸ್. ಈ ಥರ ಇದೆ. ಒಳಗಡೆ ಹೋಗ್ತಾ ಇದ್ದೀನಿ. ಭಾಳ ಕ್ಯೂ, ಜನ ಅಂದರೆ ಜನ, ಭಾಳ ಜನ, ಬಿಸಿಲು ಅಂದರೆ ಬಿಸಿಲು. ಆ ಬಿಸಿಲಲ್ಲಿ ಚೆನ್ನಾಗಿರುತ್ತೆ ನಮ್ಮ ಹಿಂದೂ ಗಣಪನ ನೋಡೋಕ್ಕೆ. ಎಷ್ಟು ಖುಷಿಯಿಂದ, ಎಷ್ಟು ಸಂತೋಷದಿಂದ ಹೋಗ್ತಿರ್ತೀವಿ ನಾವು. ನೋಡಿ ಫ್ರೆಂಡ್ಸ್, ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಆ ಕ್ಯೂನಲ್ಲಿ ಹೋಗೋಕ್ಕೂ ಮಜಾ ಇರುತ್ತೆ. ಅದು ಗಣೇಶನ್ನ ನೋಡೋಕೆ ಅಷ್ಟು ಸುಲಭಕ್ಕೆ ದೇವರು ನೋಡೋಕ್ಕಾಗುತ್ತಾ? ಸ್ವಲ್ಪ ಹೋಗಬೇಕು, ಕ್ಯೂನಲ್ಲಿ ನಿಂತ್ಕೋಬೇಕು, ಹೋಗ್ಬೇಕು. ಅದರಿಂದನೇ ಚೆನ್ನಾಗಿ ನಮ್ಮ ಗಣೇಶನ ಇಕ್ಕಟ್ಟಲ್ಲಿ ನೋಡಿದ್ರೇ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ, ಎಷ್ಟು. ಮತ್ತು ಪ್ರದ ಪ್ರಸಾದ ಸಿಗುತ್ತಲ್ಲಿ, ಅದಕ್ಕೆ ಅಲ್ಲಿ ಜನ ಇದ್ದಾರೆ. ಪ್ರಸಾದನೂ ಕೊಡ್ತಿರ್ತಾರೆ ಬೆಳಿಗ್ಗೆಯಿಂದ ಮತ್ತು ಸಾಯಂಕಾಲದವರೆಗೂ ಪ್ರಸಾದ ಇರುತ್ತೆ. ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಪ್ರಸಾದ ಕೊಡ್ತಿರ್ತಾರೆ. ಈ ಥರ ಎಂಟ್ರೆನ್ಸ್ ಈ ಕಡೆಗೆ, ಈ ಕಡೆ ಮೇನು ಗಣೇಶನ ಕೂರಿಸಿದಾರಲ್ಲ, ಅಲ್ಲಿದೆ ಇದು ಡಿಸೈನು. ನೋಡಿ ಫ್ರೆಂಡ್ಸ್, ಈ ಥರ ಡೆಕೋರೇಷನ್ ಭಾಳ ಚೆನ್ನಾಗಿದೆ. ಭಾಳ ಅಂದರೆ ಭಾಳ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಮ್ಮ ಗಣಪ ಅರಮನೆಯಲ್ಲಿ ಕೂತಿದ್ದಾನೆ ನೋಡಿ ಫ್ರೆಂಡ್ಸ್, ಈ ಥರ ಇದ್ದಾನೆ. ಸ್ವಲ್ಪ ಸ್ವಲ್ಪ ಕಾಣಿಸ್ತಿದ್ದಾನೆ ಅಷ್ಟೇ, ಇನ್ನೂ ಹೋಗಿಲ್ಲ ಮುಂದಕ್ಕೆ. ಕ್ಯೂ ಮುಂದೆ ಹೋದರೆ ತಾನೇ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ. ನೋಡಿರಿ, ಈ ಥರ ಇದೆ. ನಮ್ಮ ಗಣಪನ ನೋಡೋಕೆ ನಾನು ಎಷ್ಟು ಅದೃಷ್ಟ ಮಾಡಿದ್ದೀನಲ್ಲ ಫ್ರೆಂಡ್ಸ್, ನಮ್ಮ ದುರ್ಗದಲ್ಲಿ, ನಮ್ಮ ಸ್ವರ್ಗದಲ್ಲಿ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆ ನಮ್ಮ ಗಣಪ ಹೆಂಗೋ ಚೆನ್ನಾಗಿದ್ದಾನೆ ನೋಡಿ ಫ್ರೆಂಡ್ಸ್. ಹದಿನೆಂಟು ಎತ್ತರದ ಗಣಪ ಈ ವರ್ಷ ಹದಿನೆಂಟು ದಿನ ಇರ್ತಾನೆ. ಹದಿನೆಂಟು ಅಡಿ ಎತ್ತರದ ಗಣಪನ ತಂದಿದ್ದಾರೆ. ಮತ್ತು ಸುಮಾರು ಹದಿನೆಂಟು ವರ್ಷಗಳಿಂದ ನಡೆಸ್ಕೊಂಬರ್ತಿದ್ವಿ ಗಣೇಶನ ಉತ್ಸವದ ಆಡಂಬರದಿಂದ, ಭಾಳ ಚೆನ್ನಾಗಿ ಸಂಭ್ರಮ ಸಡಗರದಿಂದ ಆಚರಿಸ್ತಿದ್ದೀವಿ ಇದನ್ನು. ಯಾವಾಗಲೂ ಅಷ್ಟೇ, ವರ್ಷ ವರ್ಷವೂ ಒಂಥರ ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ತಾನೆ ನಮ್ಮ ಗಣಪ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇಲ್ಲಿ ಅರಮನೆ ಗೆಟಪ್ಪಲ್ಲಿ ಹೇಗೆ ಕೂತಿದ್ದಾನೆ ನಮ್ಮ ಗಣಪ, ಎಷ್ಟು ಮುದ್ದಾಗಿದ್ದಾನೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿದ್ದಾರೆ ನಮ್ಮ ಗಣಪ. ಎಷ್ಟು ಜನ ಸೇರ್ತಾರಂತಲೇ ಗೊತ್ತಿಲ್ಲ. ಇಡೀ ಚಿತ್ರದುರ್ಗ ಅಷ್ಟು ಕಂಗೊಳಿಸ್ತಿದೆ ಲೈಟಿಂಗ್ಸಿಂದ, ಸಂಭ್ರಮ ಸಡಗರದಿಂದ, ಜನಗಳಿಂದ. ನಮ್ಮ ಹಿಂದೂ ಗಣಪತಿ ಮಿಂಚುತ್ತಿದ್ದಾನೆ ನೋಡಿ ಫ್ರೆಂಡ್ಸ್, ಹೇಗಿದ್ದಾನೆ, ಹೇಗಿದ್ದಾರೆ ಅಂತ ನೋಡಿ ಫ್ರೆಂಡ್ಸ್. ಎಷ್ಟು ಜನ ಸೇರ್ತಾರೆ, ಎಷ್ಟು ಜನ ಬರ್ತಾರೆ ಹೋಗ್ತಾರೆ ಅಂತಲೇ ಗೊತ್ತಿಲ್ಲ. ಹಿಂದೂ ಮಹಾಗಣಪತಿ ಅಷ್ಟು ವಿಜೃಂಭಣೆಯಿಂದ ಇರುತ್ತೆ ನಮ್ಮ ಗಣಪನ ಉತ್ಸವ. ಸುಮಾರು ಹದಿನೆಂಟು ವರ್ಷಗಳಿಂದ ನಡೆಸ್ಕೊಂಬರ್ತಿದ್ರು. ಇದುವರೆಗೂ ಯಾವುದೇ ರೀತಿ ಕಹಿ ಘಟನೆ ಆಗಿಲ್ಲ, ಆಗೋದೂ ಇಲ್ಲ. ಅಷ್ಟು ಚೆನ್ನಾಗಿ ನಡೆಸ್ಕೊಂಬರ್ತಾರೆ ನಮ್ಮ ಪೊಲೀಸ್ನವರು. ಪೊಲೀಸ್ನರು ಇದ್ರೇ ಅಷ್ಟು ಬಿಗಿ ಬಂದೋಬಸ್ತಲ್ಲಿ, ಅಷ್ಟು ಇದರಲ್ಲಿ ನಾಲ್ಕರಿಂದ ಐದು ಸಾವಿರಕ್ಕಿಂತ ಹೆಚ್ಚಾಗಿ ಪೊಲೀಸ್ ಬಂದೋಬಸ್ತನ್ನು ನಡೆಸ್ತಾರೆ ಅಂತೆ. ಇದರಲ್ಲಿ ಭಾಳ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಮ್ಮ ಗಣಪ ಆ ಟೈಗರ್ ನಡುವೆ ಎಷ್ಟು ಚೆನ್ನಾಗಿದ್ದಾರೆ ನೋಡೋಕ್ಕೆ ಒಂದು ಅದೃಷ್ಟವಾದ ದೃಶ್ಯ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾರೆ ನಮ್ಮ ಗಣಪ. ನೋಡಿದ್ರೇ ಎಷ್ಟು ನೋಡೋದಕ್ಕೆ ನಾವು ಎಷ್ಟು ಅದೃಷ್ಟ ಮಾಡಿದ್ದೀವಲ್ಲ. ನೋಡಿ, ಬಂದ್ವಿ ಗಣೇಶನ ನೋಡ್ಕೊಂಡು. ಈ ಕಡೆ ಹೊರಗಡೆ ಎಂಟ್ರೆನ್ಸ್ ಇದು. ಹೊರಗಡೆ ಹೋಗೋಕ್ಕೆ ಆ ಕಡೆ ಒಳಗಡೆಯಿಂದ, ಇದು ಹೊರಗಡೆಯಿಂದ ಹೋಗ್ತಾ ಇದ್ದೀವಿ. ಇದು ಮೇನ್ ಎಂಟ್ರೆನ್ಸು. ರಾಮನ್ ಇಟ್ಟಿದ್ದಾರೆ ಇಲ್ಲಿ, ಮತ್ತು ಆಂಜನೇಯನ ಇಟ್ಟಿದ್ದಾರೆ, ಮತ್ತು ಸೀತಾರಾಮ ಲಕ್ಷ್ಮಣನ ಇಟ್ಟಿದ್ದಾರೆ, ಮೂವರನ್ನ ಇಟ್ಟಿದ್ದಾರೆ. ಇದು ಸಿಂಧೂರ ಮಂಟಪ. ಸಿಂಧೂರ ಮಂಟಪದ್ದು ಹೇಳಿದ್ನಲ್ಲ ಆಗ್ಲೇ, ಆ ಥರ ಆ ಥರ ಅಲ್ಲಿ ರಾಮ ಇದ್ದಾನೆ, ಈ ಕಡೆ ಆಂಜನೇಯ ಇದ್ದಾನೆ. ಅದನ್ನು ಮಾಡ್ಕೊಂಡಿಲ್ಲ. ಒಂದು ಸ್ವಲ್ಪ ಈ ಕಡೆ ಹೊರಗಡೆ ಬಂದುಬಿಟ್ವಿ. ಲೇಟ್ ಆಯಿತು ಅಂತ ಬೇಗ ಬೇಗ ಬಂದುಬಿಟ್ವಿ. ಅಮ್ಮ ಬೇರೆ ಊರಿಗೆ ಹೋಗಬೇಕು ಅಂತಂದ್ರೆ ಅದಕ್ಕೋಸ್ಕರ ಈ ಕಡೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಹೊರಗಡೆ ಹೋಗ್ತಾ ಇದ್ವಿ. ಇದು ಹೊರಗಡೆ ಎಂಟ್ರೆನ್ಸು. ಚಪ್ಪಲೆಲ್ಲ ಕೊಟ್ಟಿದ್ವಲ್ಲ, ಅಲ್ಲೆಲ್ಲ ಇಲ್ಲೇ ಕೊಡ್ತಾರೆ. ಹೊರಗಡೆ ಹಿಂಗೆ ಬಿಡ್ಸ್ಕೊಂಡು ಹಿಂಗೆ ಹೋಗಬೇಕು ನಾವು. ಇದು ಹೊರಗಡೆ, ಹೀಗೆ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹೇಗಿದೆ ನಮ್ಮ ಗಣೇಶನ ಉತ್ಸವ ಅಂತಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಷ್ಟ ಆದರೆ ನಿಮಗೆ. ನೋಡಿ ಫ್ರೆಂಡ್ಸ್, ಹೀಗೆ ನಮ್ಮ ಗಣಪನ ಉತ್ಸವ ನಡೀತಿದೆ. ನಮ್ಮ ಹಿಂದೂ ಮಹಾಗಣಪತಿ ಅರಮನೆ ದುರ್ಗದ ಸಿಂಹ ಗರ್ಜನೆಯಿಂದ ಶುರುವಾಗ್ತಿದೆ. ವೀರತ್ವಕ್ಕೆ ಮತ್ತೊಂದು ಹೆಸರೇ ನಮ್ಮ ಚಿತ್ರದುರ್ಗ ಎಂದು ಕರಿತೀವಿ ನಾವು. ಓಕೆನಾ? ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Bye friends, thank you.